ಬಹಳ ಖುಷಿ ಅನಿಸ್ತದ ಇಂಥ ಒಂದು ಸಮಾರಂಭಕ್ಕ ನನ್ನನ್ನ ಬಹಳ ದೂರದಿಂದ ಚಿಕ್ಕೋಡಿಯಿಂದ ಬಂದು ಆ, ಅಧ್ಯಕ್ಷರು ಉಪಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತಂತ ನನಗ ಪ್ರೀತಿಯ ಆಹ್ವಾನವನ್ನ ನೀಡಿದ್ರು. ಈಗ ಅನಿಸ್ತದ ಆ ಆಹ್ವಾನ ನಾವು ಒಪ್ಕೊಂಡು ಬಹಳ ಚಲೋ ಮಾಡಿದೆ. ಯಾಕಂದ್ರ ನಮ್ಮ ಸಮಾಜದಲ್ಲಿ ಆಗಿ ಹೋದಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ನಮ್ಗೆ ತಿಳ್ಕೊಳ್ಳಿಕ್ಕೆ ಅವಕಾಶವನ್ನ ಈ ವೇದಿಕೆ ನನಗೆ ಕಲ್ಪಿಸ್ಕೊಡ್ತು ಅನ್ನೋದು ನನಗೆ ಬಹಳ ಸಂತೋಷದ ಮತ್ತು ಹೆಮ್ಮೆಯ ಸಂಗತಿ ಅಂತ ಹೇಳ್ತಾರೆ. ನಮಗೆಲ್ಲ ಗೊತ್ತು, ಕೃಷ್ಣ ಹೇಳ್ತಾನ ಭಗವದ್ಗೀತೆಯೊಳಗ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಸಂಭವಾಮಿ ಯುಗೆ ಯುಗೆ ಅಂತ. ಅಂದ್ರೆ ಮಹಾಪುರುಷರು, ಯತಿಗಳು, ಯೋಗಿಗಳು, ಜ್ಞಾನಿಗಳು ಯಾವಾಗ ಹುಟ್ಟತಾರ ಭೂಮಿ ಮೇಲೆ ಅಂತಂದ್ರ, ಯಾವಾಗ ವಿನಾಶ, ಯಾವಾಗ ಅಂಧಕಾರ ತುಂಬಿಕೊಳ್ತದಲ್ಲ ಆವಾಗ ಬೆಳಕಿನ ಜ್ಯೋತಿಯನ್ನ ಹಿಡ್ಕೊಂಡು ಇಂಥ ಮಹಾಪುರುಷರು ಭೂಮಿ ಮೇಲೆ ಹುಟ್ಟಿ ಬರ್ತಾರ. ಗ್ಲಾನಿರ್ಭವತಿ ಭಾರತ, ಕೃಷ್ಣನೇ ನಮ್ಗೆ ಹುಟ್ಟಿ ಬರಂಗಿಲ್ಲ. ಆದ್ರ ಆ ರೀತಿಯ ರೂಪಗಳನ್ನ, ವೇಷಗಳನ್ನ ಧರಿಸ್ಕೊಂಡು ಎಲ್ಲಾ ಸಮಾಜದೊಳಗೂ ಕೂಡ ಎಲ್ಲಾ ಕಾಲಕ್ಕೂ ಮಾರ್ಗದರ್ಶಕರಾಗುವಂತಹ ಗುರುಗಳು ಹುಟ್ಟಿ ಬರ್ತಾರ ಅನ್ನೋದಕ್ಕ ನಮ್ಮ ಇತಿಹಾಸದ ಪುಟಗಳು ಹೇಳ್ತಾವ. ಹಾಗೇನೆ ನಮ್ಮ ಸಮಾಜದೊಳಗ, ನಮ್ಮ ಸಮಾಜದಲ್ಲಿರುವಂತಹ ಒಂದಷ್ಟು ಕುಲ ಮೌಢ್ಯತೆಗಳನ್ನ ತೆಗೆದು ಹಾಕ್ಲಿಕ್ಕೆ ಹದಿನಾರನೇ ಶತಮಾನ, ಹದಿನೈದನೇ ಶತಮಾನ, ಹನ್ನೆರಡನೇ ಶತಮಾನದಿಂದ ಶರಣರು ಬಂದೇ ಬಂದಾರ, ಯತಿಗಳು ಬಂದಾರ. ಆದ್ರ ನಾವು ಇನ್ನೂ ಕೂಡ ಬದಲಾಗಿಲ್ಲ ಅಂತ ಅನ್ನುವಂತಹ ಸಂದರ್ಭದೊಳಗ ಮತ್ತೆ ಮತ್ತೆ ಬರುವಂತವ್ರಂದ್ರ ನಮ್ಮ ಸಮಾಜದೊಳಗ ಹನ್ನೆರಡನೇ ಶತಮಾನದೊಳಗ ಕಿನ್ನರಿ ಬ್ರಹ್ಮಯ್ಯ ಅನ್ನುವಂತಹ ಒಬ್ಬ ವಿಶ್ವಕರ್ಮ ಹನ್ನೆರಡನೇ ಶತಮಾನದೊಳಗ ಆಗಿ ಹೋಗ್ತಾನೆ. ಅವನು ಕೂಡ ಏನು ಅಂತಂದ್ರ ಹಾವಿನಾಳ ಕಲ್ಲಯ್ಯ ಮತ್ತ ಕಿನ್ನರಿ ಬ್ರಹ್ಮಯ್ಯ ಇವರು ನಾವು ಉದಾತ್ತವಾದ ವಿಚಾರಗಳನ್ನ ಹೇಗೆ ನಮ್ಮೊಳಗೆ ಅಳವಡಿಸ್ಕೊಂಡು ನಮ್ಮ ಕುಲ ಮದಗಳನ್ನ ಬಿಡಬೇಕು. ನಮಗ್ ಕುಲ ಮದ ಜಾಸ್ತಿ, ನಾವು ವಿಶ್ವಕರ್ಮರ ಅಂದ್ಕೊಳ್ಳೆ ನಮ್ಗೆ ಕುಲ ಮದ ಜಾಸ್ತಿ, ನಾವು ವಿಶ್ವಕರ್ಮರು, ನಮಗೆಲ್ಲ ಗೊತ್ತು ಅನ್ನುವಂಥ ಒಂದು ಕುಲ ಮದ ಅಲ್ಲ ಅದಲ್ಲ, ಕುಲ ಮದ ಐತಿ, ಜೊತೆಗೆ ಒಂದಷ್ಟು ಕುಲಕ್ಕೆ ಸಂಬಂಧಪಟ್ಟಂತಹ ಅಂತ ಅನುಕರಣೆ, ಅಂತ ಆಚಾರಗಳನ್ನು ಕೂಡ ನಾವು ಮಾಡ್ತಾ ಹೋಗ್ತೇವೆ. ಹಾಗಾಗಿ ಸಮಾಜದ ಮುಖ್ಯ ವಾಹಿನಿಗೆ ನಾವು ಬರ್ಲಿಕ್ಕೆ ಈ ನಮ್ಮ ಕುಲ ಮದ ಕಾರಣ, ನಮ್ಮಲ್ಲಿರುವಂತಹ ಕುಲ ಕಟ್ಟಳೆಗಳೇನದಾವಲ್ಲ, ಸಂಪ್ರದಾಯಗಳದಾವಲ್ಲ, ಏ ಅಲ್ಲಿ ಮುಟ್ಟಬಾರ್ದು, ಇಲ್ಲಿ ಮುಟ್ಟಬಾರ್ದು, ಅದು ಇದು, ಅದ್ರ ಹಿಂದೆ ವೈಜ್ಞಾನಿಕ ಹಿನ್ನೆಲೆ ಇದ್ರೆ ಆ ಆಚರಣೆಗಳನ್ನ ಮಾಡ್ಬೇಕೇ ವಿನಃ ಅದನ್ನ ಜಾತಿ ಶ್ರೇಷ್ಠತೆ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ ಅಂತಂದ್ರೆ ತಪ್ಪು ಅನ್ನುವಂಥದ್ದನ್ನ ತೋರಿಸ್ಲಿಕ್ಕೇನೆ ಹಾವಿನಾಳ ಕಲ್ಲಯ್ಯ, ಕಿನ್ನರಿ ಬ್ರಹ್ಮಯ್ಯ ಹನ್ನೆರಡನೇ ಶತಮಾನದಾಗ ಹುಟ್ಟಿ ಬಂದು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಟ್ಟರು. ನಂತರದಲ್ಲಿ ಹದಿನೈದು ಹದಿನಾರನೇ ಶತಮಾನದಾಗ ಮೌನೇಶ್ವರರು ಹುಟ್ಟಿ ಬಂದ್ರು. ಅವರು ಆ ಕಾಲದೊಳಗೆ ಏನಿತ್ತು ಅಂತಂದ್ರ ಮುಸ್ಲಿಮರಿಂದ ನಮ್ಮನ್ನ ನಾವು ಬಚಾವ್ ಮಾಡ್ಕೋಬೇಕಾಗಿತ್ತು, ನಮ್ಮ ಧರ್ಮವನ್ನ ಉಳಿಸ್ಕೋಬೇಕಾಗಿತ್ತು, ನಾವು ರಕ್ಷಿತ ಆಗಬೇಕಾಗಿತ್ತು ಅನ್ನೋ ಕಾಲಕ್ಕೆ ಅವರೂ ಕೂಡ ಏನ್ ಮಾಡಿದ್ರು ಅಂತಂದ್ರ ಈ ಕುಲ ಮತಗಳನ್ನ ಬಿಡ್ರಿ, ಕುಲದ ಕಂದಾಚಾರಗಳನ್ನ ಬಿಡ್ರಿ, ಸಾಮಾಜಿಕವಾಗಿ ಬೆಳೀರಿ ಅನ್ನುವಂತ ಸಂದೇಶವನ್ನ ಮೌನೇಶ್ವರರು ಕೂಡ ಹೇಳಿದ್ರು. ಅದೇ ನಮ್ಮ ಸಮಾಜದೊಳಗ ಅಂಥ ಯತಿಗಳು, ಮೌನೇಶ್ವರರು ಗುರುಗಳು ನಮಗೆಲ್ಲ. ನಂತರದಲ್ಲಿ ಹುಟ್ಟಿ ಬಂದವರು ನಾಗಲಿಂಗ ಯತಿಗಳು. ಅವರು ಕೂಡ ನಮ್ಮ ಸಮಾಜಕ್ಕೆ ಏನ್ ಸಂದೇಶ ಕೊಟ್ರು? ಪತ್ತರ ಮನ್ಯಾಗ ಹುಟ್ಟಿರಿ ನೀವು, ಅದನ್ನ ಬಿಟ್ಟು ಹೊರಗೆ ಬರ್ರಿ, ಸಾಮಾಜಿಕವಾಗಿ ಬದುಕ್ರಿ ಅನ್ನೋದನ್ನೇ ಹೇಳ್ಕೊಟ್ರು. ನೋಡ್ರಿ, ಎಲ್ಲಾರ್ಗೂ ಹೇಳಕತ್ತೀನ, ಎಲ್ರೂ ಕೂಡ ಸಾಮಾಜಿಕವಾಗಿ ಬದುಕನ್ನ ಸ್ವೀಕರಿಸ್ರಿ, ಕುಲ ಮತವನ್ನ ಇಟ್ಕೋಬೇಡ್ರಿ, ಸೊಕ್ಲೆ ಮೆರಿಬೇಡ್ರಿ ಅಂತ ಹೇಳಿದ್ರು. ಅದ್ ಏನೋ ಗೊತ್ತಿಲ್ಲ ಅಂತ ನಮ್ ಹೆರಿಡಿಟಿ ಒಳಗ ಅದೊಂಚೂರ್ ಹಂಗ ಬಂದೇ ಬಿಡ್ತದ. ಹಂಗಾಗಿ ನಾಗಲಿಂಗತಿಗಳು ಕೂಡ ನಮ್ಗೆ ಏನ್ ಹೇಳಿದ್ರು ಅಂತಂದ್ರ, ಈ ಜಾತಿ ಧರ್ಮ ಮೇಲು ಕೀಳು ಅದನ್ನೆಲ್ಲ ತೆಗೆದು ಹಾಕ್ಬೇಕು ಅನ್ನೋ ಕಾರಣಕ್ಕೇನೆ ಸಮಗಾರ ಭೀಮ ಭೀಮವ್ವಳನ್ನ ತನ್ನ ತನ್ನ ತಾಯಿ ಅಂತ ಸ್ವೀಕಾರ ಮಾಡಿದ್ರು. ನಂತರದಲ್ಲಿ ಮೌನೇಶ್ವರರನ್ನ ಏನ್ ಹೇಳಿದ್ರು ಅಂತಂದ್ರ, ನಾನು ಅಲ್ಲಮನ ಸ್ವರೂಪ ಅಂತ ಹೇಳಿದ್ರು ಮೌನೇಶ್ವರರು. ನಾ ಅಲ್ಲಮ ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುವಿನ ಸ್ವರೂಪ ಅನ್ನುವಂಥದ್ದನ್ನ ಮೌನೇಶ್ವರರು ಹೇಳಿದ್ರು. ಅದ್ ನಂತರದ ದಿನಮಾನಗಳಲ್ಲಿ ಚಿಕ್ಕೋಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕ ಮೌನೇಶ್ವರರು ಬಂದಂಗೆನೆ ಅದೇ ಹೆಚ್ಚು ಕಡಿಮೆ ಸಮಕಾಲೀನೊಳಗ ಯಾರು ಬರ್ತಾರ ಅಂತಂದ್ರ, ಈ ಒಂದು ಮುಂಬೈ ಕರ್ನಾಟಕ ಭಾಗಕ್ಕ ದಾನಲಿಂಗೇಶ್ವರರು ಇಲ್ಲಿ ಉಮ್ಮಳವಾಡದಲ್ಲಿ ಅವತಾರ ಪುರುಷರಾಗಿ ಜನಿಸಿದ್ರು ಅಂತ. ಯಾವುದೇ ವ್ಯಕ್ತಿ ಈ ತರದ ಮಹಾಪುರುಷರು ಹುಟ್ಟಬೇಕಾದ್ರ ಆ ತಂದೆ ತಾಯಿಗಳು ಬಹಳ ದೈವಿ ಭಕ್ತರಾಗಿರ್ಬೇಕು, ತಪಸ್ಸನ್ನ ಮಾಡುವವರಾಗಿರ್ಬೇಕು, ಶ್ರದ್ಧೆ ಮತ್ತು ನಿಷ್ಠೆಯನ್ನ ಇಟ್ಕೊಂಡಂತಹ ದಂಪತಿಗಳ ಹೊಟ್ಟೆಯಲ್ಲೇ ಏನು ಅಂತಂದ್ರ ಒಳ್ಳೆ ಶಿಶುಗಳು ಹುಟ್ಟತಾವು ಅಂತ. ಈಗೂ ನೋಡ್ರಿ, ಆ ಗರ್ಭಿಣಿ ಸ್ತ್ರೀಯರಿಗೆ ನಾವು ಒಳ್ಳೇದನ್ನ ಓದು, ಒಳ್ಳೇದನ್ನ ಆಲೋಚನೆ ಮಾಡು, ಒಳ್ಳೆ ರೀತಿಯಾಗಿ ಇರು ಅಂತ ನಾವ್ ಯಾಕೆ ಹೇಳ್ತೇವೆ ಅಂತಂದ್ರ, ನಮ್ಮ ಹೊಟ್ಟೆಯಲ್ಲಿ ಹುಟ್ಟುವ ಸಂತಾನ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡಬೇಕು ಅಂತಂದ್ರ ನಮ್ಮ ವಿಚಾರಗಳು, ನಮ್ಮ ನಿಷ್ಠೆಗಳು ಏನಾಗಿರ್ಬೇಕು ಅಂದ್ರ ಭಕ್ತಿಪೂರ್ವಕ ಆಗಿರ್ಬೇಕು. ಅಂದಾಗ ಮಾತ್ರ ಒಳ್ಳೆಯ ಪುರುಷರು ಹುಟ್ಟುತ್ತಾರ ಅನ್ನುವಂತಹ ಕಾರಣಕ್ಕ ಇಲ್ಲಿ ಉಮ್ಮಳವಾಡದ ನಾಗೇಶ ಅನ್ನುವಂತಹ ದಂಪತಿಗಳ ಉದರದಲ್ಲಿ ದಾನಲಿಂಗೇಶ್ವರರು ಹುಟ್ಟಿದ್ರು. ಇವತ್ತಿಗೂ ಕೂಡ ಆ ದಾನಲಿಂಗೇಶ್ವರರ ಕಾಲವನ್ನ ಕಂಡುಹಿಡಿಯಲಿಕ್ಕೆ ಆಗಿಲ್ಲ, ಅಂದ್ರೆ ಹೆಚ್ಚು ಕಡಿಮೆ ಕಾಲಗಳನ್ನ ಕಂಡುಹಿಡಿಯಲಿಕ್ಕೆ ಆಗಿಲ್ಲ. ಯಾಕಂತಂದ್ರ ನಮಗ ಇತಿಹಾಸದ ಪ್ರಜ್ಞೆ ಕೊರತೆ ಐತಿ. ನಮಗ ನಮ್ಮಲ್ಲಿರುವವರು ಇಂಥವ್ರು ಆಗಿ ಹೋದ್ರು ಅಂತ ದಾಖಲೀಕರಣ ಮಾಡೋದನ್ನ ನಾವು ಫೇಲ್ ಮಾಡ್ಕೋತೇವೆ, ದಾಖಲೀಕರಣ ಮಾಡಂಗಿಲ್ಲ. ಆದ್ರೆ ಏನ್ ಮಾಡ್ತೇವೆ ಅಂದ್ರೆ ಅವ್ರು ಆಗಿ ಹೋದ ನಂತರ ಅದನ್ನ ವೈಭವೀಕರಿಸ್ತೇವೆ. ಇನ್ನೊಬ್ರು ವ್ಯಕ್ತಿಗಳ ಬಗ್ಗೆ ಹೇಳ್ಬೇಕು ನಾನು, ಲಚ್ಚಣದ ಸಿದ್ದಪ್ಪ ಮಹಾರಾಜರು ಕೂಡ ವಿಶ್ವಕರ್ಮರು. ಇಂಥ ಎಲ್ಲ ಮಹಾನುಭಾವರು ನಮ್ಮ ಒಂದು ಕುಲದಲ್ಲಿ ಹುಟ್ಟು ಹೋಗ್ಯಾರ ಅನ್ನೋದು ನಾವು ಬಹಳ ಸಂತೋಷದ ವಿಷಯ. ಹಾಗೇನೆ ಕೆ ಪಿ ಈರಣ್ಣ ಅವರು ಆ ದಾನಯ್ಯ ಒಡೆಯರವರ ಒಂದು ಮಾರ್ಗದರ್ಶನದ ಮೇರೆಗೆ ಹಾಗೂ ಮರಾಠಿಯಲ್ಲಿರುವಂತಹ ಒಂದಷ್ಟು ಮಾಹಿತಿಗಳನ್ನ, ಗ್ರಂಥಗಳನ್ನ ಆ ದಾನಲಿಂಗೇಶ್ವರ ಲೀಲೆ ಅನ್ನುವಂಥ ಪುಸ್ತಕವನ್ನ ಆಧರಿಸಿ ಕನ್ನಡಕ ಶ್ರೀ ಕ್ಷೇತ್ರ ಮುಳುವಾಡದ ದಾನಲಿಂಗೇಶ್ವರ ಚರಿತ್ರೆ ಅನ್ನುವಂತಹ ಒಂದು ಪುಸ್ತಕವನ್ನ ಬರ್ತಾರೆ. ಅಲ್ಲಿ ಏನ್ ಹೇಳ್ತಾರೆ ಅವರು ಅಂತಂದ್ರ, ಇಲ್ಲಿ ಇತಿಹಾಸದ ಪ್ರಕಾರ ಇವ್ರು ಯಾವ ಕಾಲಘಟ್ಟ.
ಒಳಗಿದ್ರು ಅಂತ ಹೇಳೋದು ಕಷ್ಟ ಆಗ್ತೈತಿ ಅಂತ ಹೇಳಿ ಅವರು ಏನ್ ಮಾಡ್ತಾರಂತಂದ್ರ ವ್ಯಾಖ್ಯಾನವನ್ನ ಕೊಡ್ತಾರ. ಒಂದು ಮಾತು ಹೇಳ್ತಾರ, ಏನು ಅಂತಂದ್ರ ಇವರು ಬಸವ ಕಾಲದವರು ಅಂದ್ರೆ ಹನ್ನೆರಡನೇ ಶತಮಾನದವರು ಅಂತ ಒಬ್ರು ಹೇಳ್ತಾರ, ಒಬ್ರು ಮೌನೇಶ್ವರ ಕಾಲದವರು ಅಂತ ಒಬ್ರು ಹೇಳ್ತಾರ. ಆದ್ರ ಇವ್ರು ಏನ್ ಹೇಳ್ತಾರ ಅಂತಂದ್ರ ದಾನಲಿಂಗೇಶ್ವರರು ತಾವು ಸ್ವತಃ ಯಾರ ಅವತಾರ ಅಂತ ಹೇಳಾರ ಅಂತಂದ್ರ ಕಿನ್ನರಿ ಬ್ರಹ್ಮ ಕಿನ್ನರಿ ಬ್ರಹ್ಮಯ್ಯನ ಅವತಾರ ಅಂತ ಹೇಳ್ಕೊಂಡಾರ. ಅಂದ್ರ ಇವ್ರ ಕಾಲಮಾನ ಯಾವಾಗಿತ್ತು ಅಂತಂದ್ರ ಹನ್ನೆರಡನೇ ಶತಮಾನದ ನಂತರದಲ್ಲಿ, ಅಂದ್ರ ಕಿನ್ನರಿ ಬ್ರಹ್ಮಯ್ಯ ಅವ್ರು ಹನ್ನೆರಡನೇ ಶತಮಾನದಾಗಿದ್ರು, ಅದನ್ನ ದಾಟಿ ಬಂದು ಇವ್ರ ಕಾಲಮಾನ ಬರ್ತತಿ ಅಂತ. ಇವರ ಒಂದಷ್ಟು ಒಡನಾಡಿಗಳ ಆಗಿನ ಕಾಲದಾಗಿ ಇವರು ಏನು ಪವಾಡಗಳನ್ನ ಮಾಡಿದ್ರಲ್ಲ, ಅದ್ರಾಗ ಸಿದ್ಧ ಮಠದ ಸ್ವಾಮಿಗಳ ಜೊತೆಗೆ ಇವರು ಹ್ಮ್ ಒಡನಾಟವನ್ನ ಹೊಂದಿದ್ರು ಅನ್ನುವಂಥದ್ದು, ಜೊತೆಗೆ ಬಿಜಾಪುರದ ಆದಿಲ್ಶಾಹಿಯ ಜೊತೆಗೆ ಇವ್ರದ್ದು ಒಂದಷ್ಟು ಪವಾಡಗಳನ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಇವರು ಹದಿನೈದು ಹದಿನಾರನೇ ಶತಮಾನದಾಗಿ ಆಗಿ ಹೋಗಿರುವಂತಹ ಪುರುಷರು ಅಂತ ಹೇಳ್ತಾರೆ. ನೋಡಿ, ಬೆಳಗಾವಿ ಜಿಲ್ಲೆಯೊಳಗೆ ಅದು ನಾನು ಕೂಡ ಈ ಚಿಕ್ಕೋಡಿಗೆ ಮಾತ್ರ ಈ ವ್ಯಕ್ತಿ ಬಗ್ಗೆ ಐ ಗೊತ್ತೈತಿ, ಅಥವಾ ನೀವು ಸಮಾಜ ಬಾಂಧವರ ಬಗ್ಗೆ ಅಷ್ಟೇ ಗೊತ್ತದ. ಈ ವ್ಯಕ್ತಿ ಕೊಟ್ಟಂತಹ ಒಂದು ಸಾಮಾಜಿಕ ಸಂದೇಶ, ಮಾಡಿದಂತಹ ಪವಾಡಗಳನ್ನ ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡ್ಬೇಕಾಗ್ಯದ. ಜೊತೆಗೆ ಇವ್ರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನ ಮಾಡ್ಬೇಕಾಗ್ಯದ. ಯಾವಾಗ ಅಧ್ಯಯನ ಮಾಡಿ ಹೊಸ ವಿಚಾರಗಳನ್ನ ತೆಗೆದು ಬರ್ ತೆಗೆದು ಕೊಡ್ತೇವಲ್ಲ, ಅವಾಗ ಅವ್ರು ಸಮಾಜಕ್ಕೆ ಏನ್ ಕೊಟ್ರು ಅನ್ನೋದನ್ನ ನಾವು ನೋಡ್ತೇವೆ. ಒಂದಷ್ಟು ಸುಮ್ಮನೆ ಸಿಂಹಾವಲೋಕನ ಮಾಡಿದ್ರ ಇವ್ರು ಏನ್ ಕೊಟ್ಟಾರ ಸಮಾಜಕ್ಕೆ ಅಂತಂದ್ರ, ಇವರು ಕೂಡ ಮೌನೇಶ್ವರರ ಹಾಗೆ ಸಂಚಾರಿಯಾಗಿ ಇವರು ಚಿಕ್ಕವರಿದ್ದಾಗ ದಾನಲಿಂಗ ಅಂತ ಹೆಸರು ಬಂತು. ದಾನಲಿಂಗ ಅಂದ್ರ ಈ ಕಡೆ ನಾವು ಲಿಂಗವನ್ನ ಕಟ್ಕೊಂಡು ನಾವು ವಿಶ್ವಕರ್ಮರು ಜನಿವಾರ ಹಾಕೋತೇವೆ, ಈಶ್ವರನನ್ನ ಪೂಜೆ ಮಾಡ್ತೇವೆ, ವಿಷ್ಣುನನ್ನ ಪೂಜೆ ಮಾಡಿ ಲಿಂಗ ರೂಪದಾಗ ನಾವು ಆ ಲಿಂಗವನ್ನ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೇವೆ. ಲಿಂಗ ಕೊಟ್ಕೊಳ್ಳೋರಿಗೆ ಕಟ್ಕೊಳ್ಳೋರಿಗೆ ನಾವು ಲಿಂಗಾಯತರಿಗೆ ಲಿಂಗ ಕಟ್ಕೊಂಡು ಅವ್ರು ಪೂಜೆ ಮಾಡ್ಕೋತಾರ. ಇವರು ಏನ್ ಮಾಡ್ತಾರಂದ್ರೆ ಶ್ರೀಶೈಲಕ್ಕೆ ಹೋಗ್ತಾರೆ. ಚಿಕ್ಕವರಿದ್ದಾಗ ಬಹಳಷ್ಟು ಪವಾಡಗಳನ್ನ ಮಾಡಿದ್ರು ಅಂತೆಲ್ಲ ಹೇಳ್ತಾರೆ. ಇವ್ರಿಗಿಬ್ರು ಆ ಇವರ ಒಂದು ಪವಾಡಕ್ಕ, ಇವ್ರು ಮಾಡಿದಂತಹ ಪವಾಡಕ್ಕ ಒಂದಿಬ್ರು ಕುಷ್ಠ ರೋಗಿಗಳು ಇವರಿಂದ ಗುಣಮುಖರಾಗ್ತಾರ ಅಂತ. ನೋಡ್ರಿ, ಯಾವಾಗೂ ಪವಾಡ ಪುರುಷರು ತಮ್ಮ ಒಂದು ಪ್ರಸಿದ್ಧಿಯನ್ನ ಜಗತ್ತಿಗೆ ತಾವು ಎದಕ್ಕೆ ಬಂದೇವಿ, ಆ ಜಗತ್ತಿಗೆ ನಾವು ಏನ್ ಕೊಟ್ಟು ಹೋಗ್ಬೇಕು ಅನ್ನೋದನ್ನ ಅವಲೋಕನ ಮಾಡಿದಾಗ ಅವರು ಜನರಿಗೆ ಸಹಾಯ ಮಾಡುವಂತಹ ಮನೋಭಾವದೊಳಗ ಬೆಳಗೊಂಡು ಬರ್ತಾರೆ. ಹಾಗಾಗಿ ಆ ಕುಷ್ಠರೋಗಿಗಳಿಗೆ ಸಹಾಯ ಮಾಡ್ತಾರ. ಯಾರೋ ಒಬ್ಬ ಪಟಾಣ ಪಟಾಣನ ಹೆಂಡತಿಯನ್ನ ಯಾರೋ ಒಬ್ಬ ದೈತ್ಯ ತಗೊಂಡು ಹೋಗಿರ್ತಾರ, ಅಲ್ಲಿ ಬಿಡಿಸುವಲ್ಲಿ ಸಹಾಯ ಮಾಡ್ತಾರೆ. ಹೀಗೆ ಅವರ ಜೀವನ ಪರ್ಯಂತ ಪವಾಡಗಳನ್ನ ಮಾಡಿಕೊಂಡು ದಾನಲಿಂಗೇಶ್ವರರು ಖ್ಯಾತಿಯನ್ನ ಪಡ್ಕೋತಾರೆ.
ಆ ಅಥಣಿಯೊಳಗ ಈ ಸದ್ಯ ನಾನು ಈಗ ನಿನ್ನೆನೆ ಬೋರ್ಗಾಂವ್ಗೆಲ್ಲ ಹೋಗಿ ಬಂದೆ. ಬೋರ್ಗಾಂವ್, ಅಥರ್ಗ, ಅಳಗ ಈ ಸುತ್ತಮುತ್ತ ಹಳ್ಳಿಗೆ ನಿನ್ನೆ ನಾನು ಬಂದಿದ್ದೆ. ನಿನ್ನೆ ಮೊನ್ನೆ ಅಥಣಿಗೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ನಿನ್ನೆ ಬೋರ್ಗಾಂವ್ಗೆ ಬಂದಿದ್ದೆ. ಇವೆಲ್ಲಾ ಪ್ರದೇಶ ಅಂದ್ರೆ ಈ ಭಾಗದ ಎಲ್ಲಾ ಪ್ರದೇಶಗಳು ದಾನಲಿಂಗೇಶ್ವರರ ಒಂದು ಮಹಿಮೆಯನ್ನ ಕೊಂಡಾಡುವಂತಹ ಪ್ರದೇಶಗಳಾಗ್ಯಾವು. ಆದ್ರ ಅವರು ಚಿಕ್ಕೋಡಿ ಬಿಟ್ಟು ಬೆಳಗಾವ್ ಬಂದಿಲ್ಲ. ಕರ್ನಾಟಕದ ಜನತೆಗೆ ಅವ್ರು ಏನಂತ ಹೇಳಿ ಗೊತ್ತಾಗಿಲ್ಲ. ಇದು ಬಹಳ ವಿಷಾದದ ಸಂಗತಿ. ಇದ್ರ ಕುರಿತು ಹೆಚ್ಚಿನ ಒಂದು ಅಧ್ಯಯನ ಆಗಬೇಕು, ಜನರಿಗೆ ಇದು ತಲುಪಬೇಕು. ಇನ್ನ ಆ ಅಥಣಿಯೊಳಗಿರುವಂತ ಒಂದು ಹುಣಸೆ ಮರವನ್ನ, ಅಥಣಿಯೊಳಗೆ ಸಿದ್ದೇಶ್ವರ ಗುಡಿಯೊಳಗೆ ಒಂದು ಹುಣಸಿ ಮರ ಅದ, ದೊಡ್ಡ ಹುಣಸಿ ಮರ ಐತಿ, ನಾನು ನೋಡಿದ್ದೇನೆ. ಅದನ್ನ ನೆಟ್ಟವ್ರು ಯಾರು ಅಂತಂದ್ರ ಆ ದಾನಲಿಂಗೇಶ್ವರರು ಆ ಗುಡಿಯೊಳಗ ನೆಟ್ಟಾರ ಅಂತ ಹೇಳ್ತಾರೆ. ಇನ್ನ ರೋಗಿಗಳಾಗಿರುವಂತ ಸೈಬಿ ಮತ್ತು ಸಿದ್ದರಾಮ ಅನ್ನುವಂಥವ್ರನ್ನ ಇವರು ಕುಷ್ಠರೋಗದಿಂದ ಬಚಾವ್ ಮಾಡಿದ್ರು ಅಂತ ಹೇಳ್ತಾರೆ. ಆಗಿನ ಕಾಲದೊಳಗೆಲ್ಲ ಬಾಲ್ಯ ವಿವಾಹ ಸಾಮಾನ್ಯವಾಗಿತ್ತು. ಅಂದ್ರೆ ಸಣ್ಣವರಿದ್ದಾಗನೇ ತೊಟ್ಲಕ್ಕೇನೆ ಆ ಮದ್ವೆ ಮಾಡುವಂತ ಸಂದರ್ಭದಲ್ಲಿ ಇವರು ಇವ್ರದ್ದು ಕೂಡ ಚಿಕ್ಕವರಿದ್ದಾಗೆ ಮದುವೆ ಆಗಿತ್ತು, ಹೆಂಡತಿ ಪದ್ಮಾವತಿ ಆಗಿದ್ದು. ಇವರು ಪ್ರಾಪ ವಯಸ್ಸಿಗೆ ಬಂದ ಮೇಲೆ ಆ ಇವ್ರು ಏನು ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ, ಹೆಂಡತಿನ ಹೆಂಗ್ ಕಳ್ಸೋಣ ಅಂತ ಅತ್ತಿ ಮಾವ ಬೈತಾ ಇದ್ರು. ಏನಾದ್ರು ಒಂದ್ ಚಿನ್ನದ ಸಾಮಾನ್ ತಗೊಂಬಂದ್ ಕೊಟ್ರ ನೀನ್ ಹೆಂಡತಿನ ಕರ್ಕೊಂಡು ಹೋಗು ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಇವರು ಬೆಂಡಿನ ಅಂದ್ರ ಜೋಳದ ದಂಟಿನ ಬೆಂಡಿನ ಆಭರಣಗಳನ್ನ ಮಾಡಿ ತಮ್ಮ ಒಂದು ಸೇವಕರ ಕಡೆ ಹೆಂಡತಿ ಮನೆ ಕೊಟ್ಟು ಕಳಿಸ್ತಾರೆ. ಬೆಂಡಿನ ಆಭರಣ ಹೋಗಿ ಬಂಗಾರದ ಆಭರಣಗಳಾಗ್ತಾವ. ಇವೆಲ್ಲ ಹೇಳಕ್ ಬಹಳ ಸುಲಭ ಅನಿಸ್ತಾವ. ಅದ ಆದ್ರ ಅವು ಆಗ್ಯಾವು ಅಂತ ನೋಡಿದ್ರ ಯಾಕೆ ಆಗ್ತಾವು ಅಂತಂದ್ರ ಮಹಿಳೆಯರ ಸಿದ್ಧಿ ಶಕ್ತಿ, ಅವ್ರೊಂದು ತಪಸ್ ಮಾಡಿರ್ತಾರೋ, ಒಂದು ಯೋಗ ಮಾಡಿರ್ತಾರೋ, ಹೇಗೋ ಮಾಡಿ ಎಲ್ಲವನ್ನ ಚಿನ್ನವಾಗಿ ಮಾಡುವ ಅಥವಾ ಎಲ್ಲವನ್ನ ಬದಲಾಯಿಸುವಂತಹ ಒಂದು ಶಕ್ತಿಯನ್ನ ಅವ್ರು ಪಡ್ಕೊಂಡಿದ್ರು ಅನ್ನೋ ಕಾರಣಕ್ಕ ಅವರಿಗೆ ಆ ಬಂಗಾರ ಬೆಂಡಿನ ನಾಣ್ಯ, ಬೆಂಡಿನ ಆಭರಣಗಳೆಲ್ಲ ಬಂಗಾರದ ಆಭರಣಗಳಾಗಿ ಬದಲಾವಣೆ ಆಗುವುದನ್ನ ನಾವು ನೋಡ್ತೇವೆ. ಹಾಗೇನೆ ಇವ್ರು ಚಿಕ್ಕವರಿದ್ದಾಗ ಅಥವಾ ಪ್ರಾಪ್ತ ವಯಸ್ಸಿಗೆ ಬಂದ್ಮೇಲೆ ಒಂದ್ಸತಿ ಗಾಣಗಾಪುರಕ್ಕೆ ಹೋಗ್ತಾರೆ. ಗಾಣಗಾಪುರಕ್ಕೆ ಹೋದಾಗ ಆ ಅವರು ಎಲ್ಲರ ಜೊತೆ ಬೆರ್ತು, ಆ ಕುಲವನ್ನ ಬಿಟ್ಟು ಎಲ್ಲಾ ಜನರ ಜೊತೆ ಬೆರ್ತು ಊಟ ಮಾಡೋದು, ಅವ್ರ ಜೊತೆ ಸೇರುವುದನ್ನ ನೋಡಿದ ಜನ ಇವ್ರಿಗೆ ಏನ್ ಮಾಡ್ತಾರಂತಂದ್ರ ನಮ್ಮ ಕುಲವನ್ನ ಕೆಡ್ಸಾಕತ್ತಾನ ಇವ ಅಂತ, ಕುಲ ಕೆಡ್ಸಾಕತ್ತಾನ ಅಂತ ಹೇಳಿ ಅವ್ರಿಗೆ ಆಪಾದನೆ ಗುರಿ ಮಾಡಿದಾಗ, ನಿಮ್ ಜನಿವಾರ ಬೇಡ, ನಿಮ್ ಜನಿವಾರದಿಂದನ ನಾನು ನಿಮ್ಗೆ ಬ್ರಾಹ್ಮಣ ವಿಶ್ವಕರ್ಮ ಅಂತೆಲ್ಲ ನನ್ ಕರಿತೀರಿ, ನನಗೆ ರಿಸ್ಟ್ರಿಕ್ಷನ್ಸ್ ಸಾಮಾಜಿಕ ನಿಬಂಧನೆಗಳನ್ನ ಹಾಕ್ತೀರಿ, ಅದಕ್ಕೆ ನಿಮ್ ಜನಿವಾರ ಬೇಡ ಅಂತ ಕಿತ್ತೊಗೆದು ಹೋಗ್ತಾರೆ. ಇಂಥದ್ದೇ ಒಂದು ಸಂದರ್ಭ ನಾವು ಬಸವಣ್ಣವ್ರ ಜೀವನದಾಗೂ ನೋಡ್ತೇವೆ. ಅವರು ಕೂಡ ನಮಗ ಅಕ್ಕನಿಗೆ ಕೊಡ್ಲಾರ್ದಂತ ಧಾರ್ಮಿಕ ಸಂಸ್ಕಾರ ನನಗೆ ಯಾಕೆ ಬೇಕು ಅಂತ ಹೇಳಿ ಜನಿವಾರ ಕಿತ್ತೊಗೆದು ಹೋದ್ರು ಅಂತ. ಮೌನೇಶ್ವರರು ಕೂಡ ಬಹಳಷ್ಟು ಈ ಜನಿವಾರ ಕುರಿತಾಗಿ ನಾನು ಕುರುಬ ಜಾತಿಯೊಳಗೆ ಹುಟ್ಟಬೇಕಾಗಿತ್ತು ಅನ್ನುವಂತ ಮಾತನ್ನ ಹೇಳ್ತಾರೆ. ನಾ ತಪ್ಪಿ ಪಂಚಾಯತ್ ಹೊಟ್ಟೆಯೊಳಗೆ ಹುಟ್ಟಿದ್ದೆ, ನಾ ಕುರುಬರ ಹೊಟ್ಟೆಯಾಗ ಹುಟ್ಟಿದ್ರೆ ನಾ ಏನೋ ಆಗ್ಬಿಡ್ತಿದ್ದೆ ಅಂತೆ. ಅಂದ್ರ ಈ ಎಲ್ಲರೂ ಹೇಳುವುದೇನು ಅಂತಂದ್ರ ನಾವೆಲ್ಲೋ ಬಹಳಷ್ಟು ಸಂಕುಚಿತ ಮನೋಭಾವದೊಳಗ ಅದೇವಿ ಅಂತ.
ಅದಕ್ಕ ಈ ಜನಿವಾರದ ಹಂಗ ಬ್ಯಾಡ ಅಂತ ಕಿತ್ತೊಗೆದು ಹೋದ್ರು. ಯಾರು? ದಾನಲಿಂಗೇಶ್ವರರು ಜನಿವಾರದ ಹಂಗನ ಕಿತ್ತೊಗೆದು ಹೋದ್ರು. ಮುಂದೆ ಶ್ರೀಶೈಲಕ್ಕೆ ಹೋದಾಗ ಅಲ್ಲಿಂದ ಲಿಂಗುವನ್ನು ತಗೊಂಡು ಬಂದು ಲಿಂಗು ಕಟ್ಕೊಂಡ್ರು. ಅದಕ್ಕ ಮತ್ತ ಅವರು ಪವಾಡಗಳನ್ನ ಹೇಳ್ತಾ ಹೋಗ್ತಾರ. ಲಿಂಗು ಒಲ್ಲೆ ಅಂತ ಇಟ್ರು, ನಿಂದ ದರ್ಶನ ಕೊಟ್ರೆ ತಗೋತೀನಿ ಅಂತ ಹೇಳಿದ್ರು. ಹೀಗೆ ಆ ಲಿಂಗುವನ್ನ ಕೊಳ್ಳಲ್ಲಿ ಕಟ್ಟಿಕೊಂಡ್ರು ಅಂತ. ಅಂದ್ರ ಶಿವಾಚರಣೆಗೆ ಇವರು ತಮ್ಮನ್ನ ತೊಡಗಿಸ್ಕೊಂಡ್ರು. ಯಜ್ಞೋಪವಿಧವನ್ನ ತಿರಸ್ಕಾರ ಮಾಡಿ ಅಥವಾ ಈ ವೈದಿಕ ಸಂಪ್ರದಾಯದ ಕಟ್ಟುನಿಟ್ಟುಗಳನ್ನ ಮುರಿದು ಅವ್ರೇನ್ ಮಾಡಿದ್ರು ಅಂತಂದ್ರ ಶಿವಾಚಾರ ಸಂಪ್ರದಾಯಕ್ಕೆ ತಮ್ಮನ್ನ ತೊಡಗಿಸ್ಕೊಂಡ್ರು. ಲಿಂಗ ಪೂಜೆ ಅಥವಾ ಲಿಂಗವನ್ನ ಧಾರಣೆ ಮಾಡೋದ್ರ ಮೂಲಕ ಸಾಮಾಜಿಕವಾಗಿ ಬೆರೆತರು. ಯಾಕೆ ಮಾಡಿದ್ರು ಅಂತ ನಾವು ಆಲೋಚನೆ ಮಾಡಿದ್ರ ಸಾಮಾಜಿಕವಾಗಿ ಬರಿಬೇಕಾಗಿತ್ತು. ಇವತ್ತಿಗೂ ನೋಡ್ರಿ, ನಾವು ಸಮಾಜದೊಳಗ ಬ್ಯಾರೆ ಅಂತಾನೆ ತೋರಿಸ್ಕೋತೇವೆ, ನಾವು ಶ್ರೇಷ್ಠ ಅಂತಾನೆ ತೋರಿಸ್ಕೋತೇವೆ, ನಾವು ಹೆಚ್ಚಿನವರಂತ ತೋರಿಸ್ಕೋತೇವೆ. ಹಂಗಾಗಿ ನಾವು ಸಮಾಜದ ಮುಖ್ಯವಾಹಿನಿಗೆ ಬಂದಿಲ್ಲ. ಯಾವಾಗ ನಮ್ಮ ಕುಲ ಮದವನ್ನ ಬಿಟ್ಟು, ಕುಲದ ಕಂದಾಚಾರಗಳನ್ನ ಬಿಟ್ಟು, ಕುಲದ ಕಂದಾಚಾರಗಳು ಇನ್ನೂ ನಮ್ಮಲ್ಲಿ ಹೋಗಿಲ್ಲ. ಆ ಕುಲದ ಕಂದಾಚಾರಗಳನ್ನ ಬಿಟ್ಟು ವ್ಯಕ್ತಿ ಉದಾತ್ತವಾಗಿ, ಅಂದ್ರೆ ಸಮಾಜಕ್ಕೆ ನಾನು, ನನಗೆ ಸಮಾಜ ಅನ್ನುವಂಥ ರೀತಿಯಲ್ಲಿ ನಾವು ಯಾವಾಗ ಬದಲಾವಣೆ ಆಗ್ತೇವಲ್ಲ, ಆವಾಗ ಮಾತ್ರ ನಾವು ಇನ್ನೂ ಉದ್ಧಾರ ಆಗಕ್ ಸಾಧ್ಯ. ನೋಡ್ರಿ, ನಮ್ ನಮ್ಮೊಳಗೇನೆ ಬಡಿಗೇರು ಪತ್ತಾರು ಅನ್ನುವಂಥದ್ದು ನಾ ಚಿಕ್ಕವಳಿದ್ದಾಗಿಂದ ಕೇಳಾಕತ್ತೀನಿ, ಇವತ್ತಿಗೂ ಕೇಳ್ತೀನಿ, ಬಹುಶಃ ಮುಂದೂ ಕೇಳ್ತಾ ಹೋಗ್ತೀನಿ. ಆ ಭಿನ್ನಗಳು, ವ್ಯತ್ಯಾಸಗಳು ನಾವು ನಮ್ಗೆ ಗೊತ್ತದ. ನಾವು ವಿಶ್ವಕರ್ಮರಂದ್ರ ಐದು ಮಂದಿ ಅದೇವಿ, ಅದ್ರಾಗ ಬಡಿಗೇರ ಅದಾರ, ಕಂಬಾರ ಅದಾರ, ಪತ್ತಾರ ಅದಾರ, ಆಚಾರ ಅದಾರ, ಎಲ್ಲರೂ ಅದಾರ. ಆದ್ರ ನಾ ಶ್ರೇಷ್ಠ ಅವನು ಕನಿಷ್ಠ ಅನ್ನುವಂಥ ಭಾವ ನಮ್ಮೊಳಗೆ ಹೋಗೇ ಇಲ್ಲ. ನಾವೆಲ್ಲರೂ ಒಂದೇ ಒಂದೇ ಕುಲಕ್ಕೆ ಸಂಬಂಧಪಟ್ಟವರು, ಒಂದೇ ಮೂಲ ಪುರುಷನ ಕುಡಿಗಳು. ಆದರೂ ಕೂಡ ನಮ್ಮೊಳಗ ಪತ್ತಾರ ಶ್ರೇಷ್ಠ, ಬಡಿಗೆ ಕನಿಷ್ಠ, ಕಂಬಾರ ಅವನಕ್ಕಿಂತ ಕನಿಷ್ಠ. ಒಳಗೊಳಗೆ ಸಂಬಂಧ ಮಾಡಾಕ ನಾವ್ ಹಿಂದಾಗ್ತೇವೆ. ಅಯ್ಯ ಬಡಿಗೆ ಮನೆಗೆ ಕೊಡುದ, ಅಯ್ಯ ಪತ್ತಾರ ಮನೆ, ಪತ್ತಾರ ಮನೆ ಹೆಣ್ಮಗಳಕ್ಕಿ, ಅಯ್ಯೋ ಅವ್ರ ಮನ್ಯಾಗ ಆಚಾರ ಇಲ್ಲ ವಿಚಾರ ಇಲ್ಲ, ಹಾ ಮಡಿ ಮೈಲಿಗೆ ಇಲ್ಲ, ಇವೆಲ್ಲ ಕೇಳ್ತೇವಿಲ್ರಿ. ಹಾ ಇವ್ ಯಾಕೆ ಬಂದಾವು? ಅವರ ಈಗ ನಮ್ಮ ಸುಶಿಕ್ಷಿತರ ಮನೆ ಅಂದ್ರೆ ಪತ್ತಾರು ಜನಸಂಖ್ಯೆ, ಜನ ಸಂಪರ್ಕ ಕಡಿಮೆ ಇರ್ತೈತಿ, ಇವ್ರು ಬಂಗಾರ ಕೆಲಸ ಮಾಡ್ಕೊಂಡು ಕೂಡಿರ್ತಾರ, ಇವ್ರು ಮಡಿ ಮೈಲಿಗೆ ಮಾಡ್ರಿ ನಿಮ್ ನಡೀತದ. ಬಡಿಗೆರ್ ಮನ್ಯಾಗ ರೈತರು ಬರ್ತಾರ, ಅವ್ ಬಡಿಗೆ ಬಡಿಯಪ್ಪ ಮಡಿ ಮೈಲಿಗೆ ಮಾಡ್ಕೊಂಡು ಕೂತ್ರೆ ಹೋಗ್ಬಿಡ್ತಾರ ಅವ್ರ ಕೆಲ್ಸಕ್ಕೆ. ಅವ ಅವ ಮುಂಜಾನೆ ಎದ್ದೆಲ್ಲ ಆಚಾರ ಮಾಡಂಗಿಲ್ಲ, ಅವ ಕಾಯಕವೇ ಕೈಲಾಸ ಅಂತ ಕೆಲಸ ಮಾಡ್ಬೇಕು ಬಡಿಗೆಪ್ಪ. ಎದ್ದು ಮುಂಜಾನೆ ಎದ್ದು ರೊಟ್ಟಿ ತಿಂದು ಮತ್ತೊಂದೇನೋ ತಿಂದು ಹೊಟ್ಟೆ ಹೊಟ್ಟೆ ಗಟ್ಟಿ ಮಾಡ್ಕೊಂಡು ರಟ್ಟಿ ಗಟ್ಟಿ ಮಾಡ್ಕೊಂಡು ಕೆಲ್ಸಕ್ಕೆ ನಿಂದಿರ್ಬೇಕವ. ಕಂಬಾರ ಕಬ್ಬಿಣ ಕಾಶಿ ಬಡಿಬೇಕವ. ಅವನ್ನೆಲ್ಲ ಮಡಿ ಮೈಲಿ ಮಂತ್ರ ಅಂತ ಹೇಳ್ಕೊಂಡು ಕುಂತ್ರ ಕೆಲಸ ಸಾಕ್ತೇನ್ರಿ. ವಿಶ್ವಕರ್ಮರು ಅಂದ್ರೆ ಸಮಾಜದ ಬೆನ್ನೆಲುಬು. ಅವ್ರು ಯಾರೇ ಆಗಿರ್ಲಿ, ಅವ ಕಂಬಾರ ಆಗಿರ್ಲಿ, ಸುತ್ತಾರ ಆಗಿರ್ಲಿ, ಬಡಿಗೇರ ಆಗಿರ್ಲಿ, ಪತ್ತಾರ ಆಗಿರ್ಲಿ, ಸಮಾಜದ ಬೆನ್ನೆಲುಬು. ಆ ಸಮಾಜದ ಬೆನ್ನೆಲುಬಾಗಿ ರೈತರ ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತ ಹೇಳ್ತೇವೆ. ಅದ ರೈತನಿಗೆ ಆಗುವಂತ ಎಲ್ಲಾ ಸಾಮಾನುಗಳನ್ನ ನಾವು ಕೊಡ್ತಾನ ಅಂತಂದ್ರ ಅವನನ್ನ ನಾವೇನ್ ಮಾಡ್ತೇವೆ? ಮಡಿ ಮಾಡಂಗಿಲ್ಲ. ಬೆಳಿಗ್ಗೆ ಮಡಿ ಮೈ ಬಾಳ ಕಡಿಮೆವಾ, ಅವ್ರ ಮನಿ ಹೆಣ್ ಕೊಡ್ಬಾರ್ದು ಅಂತೀರಿಲ್ರಿ. ಲೋಹಾರ ಅಂದ್ರೆ ನಾವು ಅವ್ರಿಗೆ ಸೇರ್ಸ್ಕೊಳಕ್ಕೆ ತಯಾರಿಲ್ಲ ಇವಾಗ. ಸುತಾರ ಅಂದ್ರೆ ನಮ್ಗ ಅಯ್ಯೋ ಸುತಾರ ಮುಂದ್ಬಿಡ್ತೇವೆ. ನಾವೆಲ್ಲರೂ ಕೂಡ ಏನು ವಿಶ್ವಕರ್ಮರೇ. ನಮ್ಮೊಳಗೆ ಇಂಥ ಮೌಢ್ಯತೆ ತುಂಬ್ಯದ, ಕುಲಮನ ತುಂಬ್ಯದ, ಕುಲದ ಅಂದ ಕಂದಾಚಾರಗಳು ತುಂಬ್ಯಾವು. ನಾವು ಸಮಾಜಕ್ಕೆ ಏನ್ ಕೊಡಕ್ ಸಾಧ್ಯ? ಅದಕ್ಕೆ ಮೌನೇಶ್ವರರು ನಮ್ಮ ಕುಲವನ್ನ ಧಿಕ್ಕರಿಸಿದ್ರು, ದಾನಲಿಂಗೇಶ್ವರರು ನಮ್ಮ ಕುಲವನ್ನ ಕಿತ್ತೊಗದ ಜನಿವಾರ ತಗೋರ್ ನಿಮ್ ಜನಿವಾರ ತಗೊಂಡು ಹೋದ್ರು ಅವ್ರು. ಅಂದ್ರ ಇದು ಎಷ್ಟು ನಮಗ್ ಹಿಂಸೆ ಮಾಡ್ಯದ, ನಮ್ಮ ಕಂದಾಚಾರಗಳು ನಮಗೆ ಎಷ್ಟು ಹಿಂಸೆ. ನಾ ಹೇಳೋದು ಸ್ವಲ್ಪ ಎಲ್ಲರಿಗೂ ಕಠಿಣ ಅನಿಸ್ತಿರ್ಬೋದು, ಆದ್ರೆ ನಮ್ಮ ಕುಲದ ಕಂದಾಚಾರಗಳು ನಮ್ಮನ್ನ ಮೌಢ್ಯತೆಗೆ, ತಪ್ಪು ದಾರಿಗೆ ತಗೊಂಡು ಹೋಗಾವು. ಇದರಿಂದ ಸಮಾಜದ ಏಳಿಗೆ ಆಗಕ್ ಸಾಧ್ಯ ಇಲ್ಲ. ಆಕೈತಲ್ರಿ? ಏಳಿಗೆ ಸಮಾಜದ ಏಳಿಗೆ ಆಗಕ್ ಸಾಧ್ಯದ? ನಮ್ಮೊಳಗೆ ಒಗ್ಗಟ್ಟಿಲ್ಲ. ನಮ್ ಕೈಯೊಳಗಿನ ಐದು ಬೆರಳುಗಳಿಗೆ ಒಂದು ಸಾಣದ, ಒಂದು ದೊಡ್ಡದ, ಒಂದು ಎತ್ತರದ, ಒಂದು ದಪ್ಪದ, ಅದೆಲ್ಲ ಕೂಡ್ದಾಗನೇ ಮುಷ್ಟಿ ಆಕೈತಿ. ಒಂದ್ ಕೈ ಒಂದ್ ಬೆರಳಿಲ್ಲ ಅನ್ನೋರ್ ನಾವೇನಂತೇವಿ? ಊನ ಅಂತೇವೆ, ಹೌದಲ್ರಿ? ಊನ್ ಅಂತೇವಿಲ್ಲ. ಒಂದ್ ಬೆರಳಿಲ್ಲ ಅನ್ನೋರ್ಗೆ ಹೆಣ್ ಕೊಡ್ತೀರೇನೆ ಯಾರ್ರೆ? ಅಯ್ಯೋ ಕೈ ಊನ್ ಅದ ಅಂತೇವಿ. ನಾ ಶ್ರೇಷ್ಠ ಅನ್ನೋ ಒಂದ್ ಬರೀ ಹೆಬ್ಬಟ್ಟಿಟ್ಟೆ ಇಸ್ಕೊಂಡಿದ್ದೆಲ್ಲ ಮುಟ್ಟಿಗೆ ಅಂತಂದ್ರ ನಾವ್ ಕೊಡ್ತೇವ? ಇಲ್ಲ. ಅಂದ್ರ ಸಮಾಜದೊಳಗ ಎಲ್ಲರೂ ಹೆಚ್ಚು ಕಡಿಮೆ ಅನ್ನುವಂಥದ್ದನ್ನ ಬಿಟ್ಟು ಒಕ್ಕಟ್ಟನ್ನ ಪ್ರದರ್ಶಿಸಿ ಮುಷ್ಟಿಗಟ್ಟಿ ಮಾಡ್ತೇವೆ ಅಂತಂದಾಗ ಯಾರು ಗುದ್ದಾಕ್ ಬರ್ತದ, ಶಕ್ತಿ ತೋರ್ಸಾಕ್ ಬರ್ತದ. ನಾವ್ ನಾ ಹೆಚ್ಚ ನೀ ಹೆಚ್ಚ ಅಂತ ಹಿಂಗ ಹಿಂಗ ಬಿಡಿ ಬಿಡಿ ಮಾಡಿದ್ವಿ ಅಂತಂದ್ರ ಸಮಾಜ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸಂದೇಶವನ್ನ ಹದಿನಾರನೇ ಶತಮಾನ ಅಥವಾ ಹದಿನೈದು ಹದಿನಾರನೇ ಶತಮಾನದಾಗ ಈ ಭಾಗದೊಳಗ ದಾನಲಿಂಗೇಶ್ವರರು ಕೊಟ್ಟಾರ. ನೀವೆಲ್ಲ ಬಹಳ ಪುಣ್ಯವಂತರು. ದಾನಲಿಂಗೇಶ್ವರನ ಆರಾಧನಾ ಮಹೋತ್ಸವನ್ನ ಆಚರಣೆ ಮಾಡ್ತೀರಿ, ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಕೂಡ್ತೀರಿ, ಅನ್ನ ಪ್ರಸಾದ ಮಾಡ್ತೀರಿ, ನಿಮ್ಮ ಭಕ್ತಿ ಭಾವವನ್ನ ವ್ಯಕ್ತಪಡಿಸ್ತೀರಿ. ಅದ್ರ ಜೊತೆಗೆ ಅವರ ಸಂದೇಶವನ್ನು ನೀವು ಪಾಲಿಸಿದ್ದೆ ಆದ್ರ ನಿಜವಾಗೂ ಈ ಆಚರಣೆಗೆ ಒಂದು ಅರ್ಥ ಬರ್ತದ. ನಾವು ಉದಾರ ಮನೋಭಾವ, ಎಲ್ಲರೂ ನಮ್ಮವರು ಅಂತ ಹೋಗ್ಬೇಕು. ಜಾತಿ ಧರ್ಮ ಎಲ್ಲ ಬಿಟ್ಬಿಡ್ರಿ, ಮನುಷ್ಯ ಜಾತಿ ತಾನೊಂದೇ ಕುಲಂ ಅನ್ನುವಂತಹ ರೀತಿಯೊಳಗ ಎಲ್ಲರೂ ನಮ್ಮವರೇ ಅನ್ನುವಂತಹ ರೀತಿಯಲ್ಲಿ ನಾವು ಹೋಗ್ಬೇಕು. ನಾವ್ ಯಾವಾಗ ಹೋಗ್ತೇವಿ, ಯಾವಾಗ ನಮ್ಗ ಸಮಷ್ಟಿ ಭಾವ, ಎಲ್ಲರೂ ನಮ್ಮವರೇ ಅನ್ನುವಂಥ ಸಮಷ್ಟಿ ಭಾವ ಬರ್ತದ, ಅವಾಗ ನಾವು ಸಮಾಜದೊಳಗ ಉದ್ಧಾರ ಆಗ್ತೇವೆ. ಇಲ್ಲ ಅಂದ್ರೆ ಸಾಧ್ಯ ಇಲ್ಲ. ಇನ್ನ ಇನ್ನೊಂದಿಷ್ಟು ಕೆಲವು ಬಲಿಷ್ಠ ನಮ್ಮಲ್ಲಿ ಇದು ದಾನಲಿಂಗೇಶ್ವರರ ಕೊಟ್ಟಂತಹ ಒಂದು ಸಂದೇಶ. ನಾವು ಪೂಜೆ ಮಾಡಿದ್ವಿ, ನಮ್ಮ ಭಕ್ತಿಗೆ ನಾವು ನೈವೇದ್ಯ ಮಾಡ್ಕೊಂಡು ಬಂದೇವಿ, ನಮ್ಮ ಅಡಿಗೆಗೆ ಭಕ್ತಿ ಸೇರಿಸಿದ್ವಿ, ಅದು ನೈವೇದ್ಯ ಆಯ್ತು. ನಮ್ಮ ಕೆಲಸಕ್ಕೆ ಪೂಜೆ ಮಾಡ್ತೀವಿ, ನಮ್ ಕೆಲಸ ಪೂಜೆ ಆಯ್ತು, ಇದನ್ನೆಲ್ಲ ಅನ್ಕೊಂಡು ನಾವು ಅವ್ರು ಹೇಳಿದಂತಹ ನೀತಿಯನ್ನ ಏನ್ ತಗೊಂಡು ಹೋಗೇವಿ? ಒಂದ್ಸತಿ ಎಲ್ಲ ನಾವು ವಿಚಾರ ಮಾಡ್ಬೇಕಲ್ಲ, ದಾನಲಿಂಗೇಶ್ವರರು ಯಾಕೆ ಈ ಇಷ್ಟು ಕಠೋರವಾದಂತಹ ನಿರ್ಣಯವನ್ನು ತೆಗೆದು ಜನಿವಾರ ಕಿತ್ತೋಗುದು? ಯಾಕೆ ಮೌನೇಶ್ವರರು ನಮ್ಮ ನೀವು ಕುಲದವರನ್ನ ಬೈದ್ರು? ಯಾಕೆ ನಾಗಲಿಂಗ ಸ್ವಾಮಿಗಳು ಸಂದೇಶವನ್ನ ಕೊಟ್ರು? ಲಜ್ಜನ ಸಿದ್ದಪ್ಪ ಮಹಾರಾಜರನ್ನ ಇವತ್ತು ದಾನಮ್ಮ ಕೂಡ ನಮ್ಮ ವಿಶ್ವಕರ್ಮ ಕುಲದವಳು, ಇವತ್ತು ದಾನಮ್ಮಂದು ಎಷ್ಟು ವೈಭವ ನೋಡ್ತೇವೆ. ಆಕಿನೂ ಹನ್ನೆರಡನೇ ಶತಮಾನದ ಶರಣೆ, ಆಕಿನೂ ಪತ್ತಾರ. ಆದ್ರ ಬಣಜಿ ಸಮಾಜ ಆಕೆನನ್ನ ಪೂಜಿಸ್ತದ, ಆರಾಧಿಸ್ತದ, ಬೇಡಿದ್ದನ್ನ ಪಡ್ಕೊಳ್ತದ. ನಮಗ ಆ ಒಗ್ಗಟ್ಟಿಲ್ಲ. ಹೀಗೆ ನಮ್ಮ ಇನ್ನೊಂದು ಈ ದಾನಲಿಂಗೇಶ್ವರರು ಏನ್ ಮಾಡಿದ್ರು ಅಂತಂದ್ರ ಕಿಳೆಗಾವದಲ್ಲಿ ಬಸವಣ್ಣನನ್ನು ಸ್ಥಾಪನೆ ಮಾಡಿದ್ರು. ನೋಡ್ರಿ, ಆಗಿನ ಮಹಾಪುರುಷರಿಗೆಲ್ಲ ಬಸವಣ್ಣ ಆದರ್ಶಪ್ರಾಯ ಆಗಿದ್ದ. ನಾನು ಯಾಕಿಷ್ಟು ಬಸವಣ್ಣನ ಬಗ್ಗೆ ಹೇಳ್ತೀನಿ, ನಡು ನಡು ಉಲ್ಲೇಖ ಮಾಡ್ತೀನಿ ಅಂತ ನಿಮ್ಗೆ ಅನಿಸ್ಬೋದು. ನಾನು ಹುಟ್ಟಿದ್ದು ಬಸವನ ಬಾಗೇವಾಡಿಯಲ್ಲಿ, ನನ್ನ ಶಿಕ್ಷಣ ಎಲ್ಲ ಮುಗಿದು ಬಸವನ ಬಾಗೇವಾಡಿಯಲ್ಲಿ. ನಾನು ಬಸವಣ್ಣನ ನಾನು ಬಹಳಷ್ಟು ಓದ್ಕೊಂಡಿದ್ದೀನಿ, ಶರಣರನ್ನ ಬಹಳಷ್ಟು ಓದ್ಕೊಂಡಿದ್ದೀನಿ, ಕಿನ್ನರಿ ಬ್ರಹ್ಮಯ್ಯನ ಓದ್ಕೊಂಡಿದ್ದೀನಿ, ಹಾದಿನಾಳ್ ಕಲ್ಲಯ್ಯನನ್ನ ಓದ್ಕೊಂಡಿದ್ದೀನಿ. ಈ ಈಗ ಮೌನೇಶ್ವರ, ನಾಗಲಿಂಗ ಇವರೆಲ್ಲರೂ ಏನ್ ಹೇಳ್ಯಾರಪ್ಪ ನಮ್ಮ ಸಮಾಜಕ್ಕೆ? ಬರೇ ನಾವು ಹೋದ್ವಿ, ಆರಾಧನೆ ಮಾಡಿದ್ವಿ, ನಮಸ್ಕಾರ ಮಾಡಿದ್ವಿ, ಮತ್ತೆ ಪ್ರಸಾದ ತಗೊಂಡ್ವಿ, ಮನೆಗೆ ಹೋದ್ವಿ ಅಂತಂದ್ರೆ ಸಮಾಜದ ಉದ್ಧಾರಕ್ಕಾಗಿ ಅವ್ರು ಏನ್ ಮಾಡ್ಯಾರ ಅಂತ ನಾವು ಓದ್ಬೇಕಲ್ಲ, ತಿಳ್ಕೊಬೇಕಲ್ಲ, ನಮ್ಮನ್ನ ನಾವು ಬದಲಾಯಿಸ್ಕೋಬೇಕಲ್ಲ. ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳಿಲ್ಲ ಅಂದ್ರೆ ಸಮಾಜದ ಏಳಿಗೆ ಆಗಕ್ ಸಾಧ್ಯ ಇಲ್ಲ. ಇವತ್ತು ನೋಡ್ರಿ, ನಾವು ಸಂಕುಚಿತ ಸಮಾಜ, ಮುಚ್ಚಿದ ಸಮಾಜ ಅಂತ ಕರೀತಾರೆ ನಮ್ಮ ವಿಶ್ವಕರ್ಮ ಸಮಾಜ. ನಾವೆಲ್ಲೂ ಓಪನ್ ಆಗಂಗಿಲ್ಲ. ಆ, ಹೊರಮುಚ್ಕ ಒಳಮುಚ್ಕ ಅಂತ ಕೇಳಿರಿ, ಮುಟ್ಟಿದ್ರೆ ಮುನಿ ಅಂತ ಕೇಳಿರಿ. ಒಂದ್ ಸಸ್ಯ ಐತಿ, ಮುಟ್ಟಿದ್ರೆ ಮುಣ್ ಮುನಿತದೆ, ಮುಟ್ಟಿದ ತಕ್ಷಣ ಮುಚ್ಕೊಂಡ್ಬಿಡ್ತತಿ. ನಾವು ಒಳಮುಚ್ಚಕ ಸಮಾಜ ಅಂತ ಕರೀತಾರೆ ಸೋಶಿಯಾಲಜಿ ಒಳಗೆ ಹೇಳ್ತಾರ, ಒಳಮುಚ್ಚಕ ಸಮಾಜ. ಬ್ಯಾರೆದವ್ರನ್ನ ಸೇರ್ಸ್ಕೊಳಂಗೇ ಇಲ್ಲ, ಬ್ಯಾರೆದವ್ರನ್ನ ಒಟ್ಟ ಸೇರ್ಸ್ಕೊಳಂಗಿಲ್ಲ. ಬೇಡ, ಸೇರ್ಸ್ಕೊಳ್ಳೋದು ಬೇಡ, ಅಟ್ಲೀಸ್ಟ್ ನಮ್ಮವರು ಇದ್ದವ್ರೊಳಗೆ ನಮಗೆ ಸೇರ್ಸ್ಕೋಬೇಕಲ್ಲ. ನಾವು ಐದು ಮಂದಿ ಇದೇವಲ್ರಿ ನಾವು, ಮನೋಮಯ, ದೃಷ್ಟಿ, ಶಿಲ್ಪಿ, ದೈವಜ್ಞ. ನಾನೇ ಶ್ರೇಷ್ಠ ಅನ್ಕೊಂಡು ಎಲ್ಲರೂ ನಮ್ಮ ನಮ್ಮೊಳಗೆ ಆ ಐದು ಮುಚ್ಚಿ ಮುಚ್ಚಿ ಒಳಗಿಂದನೂ ಬೇರೆ ಆದ್ವಿ ಅಂತಂದ್ರ ನಮ್ಮ ವಿಶ್ವಕರ್ಮ ಸಮಾಜ ಅಭಿವೃದ್ಧಿಯನ್ನ ಹೊಂದಾಕ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಸಮಾಜ ಅಭಿವೃದ್ಧಿ ಹೊಂದೋದ್ರ ಕಡೆಗೆ ನಾವು ಗಮನ ಹರಿಸಬೇಕು. ಇದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಆಚಾರ ವಿಚಾರ ಸಂಪ್ರದಾಯಗಳನ್ನ ಉಳಿಸ್ಕೊಳ್ಳೋಣ. ಯಾವ ಸಂಪ್ರದಾಯದೊಳಗ ಯಾವ ಆಚಾರ ವಿಚಾರದೊಳಗ ಮೌಢ್ಯತೆ ತುಂಬಿದ ಅವುಗಳನ್ನ ಬಿಡೋಣ. ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆಗೆ ನಾವು ನಮ್ಮನ್ನ ತೆರೆದುಕೊಳ್ಳೋಣ. ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋಣ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಕ್ಕೂ ಪ್ರೋತ್ಸಾಹ ಕೊಡೋಣ. ಅಂದಾಗ ಶಿಕ್ಷಣ ಇತ್ತು ಅಂತಂದ್ರೆ ನಮ್ಮ ಕೌಶಲ್ಯಗಳನ್ನ, ನಿಮ್ಗೆಲ್ಲ ಗೊತ್ತಿರ್ಲಿ, ನಮಗ ದೇವರಿಂದ ಬಂದಂತಹ ಒಂದು ವರ ಏನು ಅಂತಂದ್ರೆ ಕ್ರಿಯೇಟಿವಿಟಿ.
ಕ್ರಿಯೇಟಿವಿಟಿ ನಮ್ಮ ಸಮಾಜಕ್ಕೆ ಬಿಟ್ಟರೆ ಬೇರೆ ಸಮಾಜದವ್ರಿಗೆ ಇಲ್ಲ. ಆದ್ರ ನಮ್ಮ ಸಮಾಜದಲ್ಲಿರುವಂತಹ ಎಲ್ಲಾ ಜನರಿಗೆ ಸೃಜನಶೀಲತೆ ಅನ್ನೋದನ್ನ, ಅಂದ್ರೆ ನೋಡಿದ್ದನ್ನ ಪ್ರತಿರೂಪಕ ತಯಾರು ಮಾಡುವಂತಹ ನಮ್ಮ ಸಮಾಜದವ್ರಿಗೆ ಮಾತ್ರ ಅದ, ಅದು ಹುಟ್ಟಿನಿಂದ. ಆದ್ರ ಈಗ ಸಮಾಜದೊಳಗ ಕೌಶಲ್ಯಕ್ಕ ಸೃಜನಶೀಲತೆಗೆ ಎಷ್ಟು ಬೇಡಿಕೆ ಐತೆ ಅಂತಂದ್ರ ತರಬೇತಿ ಪಡ್ಕೊಂಡು ಎಲ್ಲರೂ ಸೃಜನಶೀಲರಾಗತ್ತಾರ. ನಾ ಹುಟ್ಟಿನಿಂದ ನಾ ಭಾಳ ಶಾಣೆ ಇದೇನಂತ ಇಲ್ಲೇ ಕೂತ್ಕೊಂಡೆ. ಇವತ್ತು ತರಬೇತಿ ಶಾಲೆಗಳು ಶುರುವಾಗ್ಯಾವ. ತರಬೇತಿ ಕೊಟ್ಟು ಕೊಟ್ಟು ಜನರನ್ನ ಸೃಜನಶೀಲರನ್ನ ಮಾಡಕತ್ತಾರ. ನಾವು ಸೃಜನಶೀಲರು ಹುಟ್ಟಿನಿಂದ, ರಕ್ತಗತವಾಗಿ, ವಂಶವಾಹಿನಿಯಿಂದ, ಕುಲದಿಂದ ಬಂದರೂ ಕೂಡ ನಾವು ಅಲಕ್ಷ್ಯ ಮಾಡಿ ಯಾವ ಮಟ್ಟಕ್ಕೆ ನಾವು ಏರ್ಬಾರ್ದು ಆಗಿತ್ತಲ್ಲ ಸಮಾಜದಲ್ಲಿ, ಆ ಮಟ್ಟಕ್ಕೆ ಏರಿಲ್ಲ. ಸಮಾಜದ ಮುಖ್ಯ ವಾಹಿನಿಗೆ ನಾವು ಬರಕ್ ಸಾಧ್ಯ ಆಗಿಲ್ಲ. ನಾವು ಯೋಚನೆ ಮಾಡ್ಬೇಕು ಇದನ್ನ, ಸಮಾಜದ ಮುಖ್ಯ ವಾಹಿನಿಗೆ ಬರ್ಬೇಕು. ಇನ್ನು ಸಮಾಜದೊಳಗೆ ಒಂದಷ್ಟು ಸಮಸ್ಯೆಗಳದಾವ. ಏನ್ ಸಮಸ್ಯೆಗಳದಾವ್ರಿ? ನಂಗೆ ದೀಕ್ಷಿತ್ ಸರ್ ಹೇಳಿದ್ರು, ಮೇಡಮ್ ನೀವು ಅದ್ರ ಬಗ್ಗೆನೂ ಮಾತಾಡ್ಬೇಕ್ರಿ, ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಹೇಳ್ಬೇಕು ಅಂತ. ಏನ್ ಸಮಸ್ಯೆಗಳದಾವ್ರಿ ನಮ್ಮ ಸಮಾಜದೊಳಗ? ಏನು ಸಮಸ್ಯೆನೇ ಇಲ್ಲ. ಮದ್ವೆ ಸಮಸ್ಯೆ ಅಂದ್ರಿ ಸರ್ ಹೇಳಿದ್ರಲ್ಲಿ, ಸ್ವಾಮಿಗಳು ಹೇಳಿದ್ರು ಮದ್ವೆ ಸಮಸ್ಯೆ, ಹೆಣ್ಣು ಸಿಗ್ತಾ ಇಲ್ಲ ಅಥವಾ ಗಂಡು ಸಿಗ್ತಾ ಇಲ್ಲ. ಹಂಗಂದ್ರೆ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಇತ್ತು, ಗಂಡ್ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು? ಇಲ್ಲ, ಈಕ್ವಲ್ ಐತಿ. ಹೆಣ್ಮಕ್ಳು ಅದಾರ, ಗಂಡು ಮಕ್ಳು ಅದಾರ. ಸಮಸ್ಯೆ ಎಲ್ಲಿ ಬಂತು? ಹೊಲ ಮನಿ ಸಮಸ್ಯೆ ಬಂತು. ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ, ನಾವೆಲ್ಲ ಹೊಲ ಮನೆ ಇಟ್ಕೊಂಡು ಕೆಲಸ ಮಾಡೋರು, ನಮ್ಮ ಬುದ್ಧಿ ಬಲವನ್ನ ನಂಬಿ ಕೆಲಸ ಮಾಡೋರ? ಸಮಾಜದಾಗ ನಾವ್ ಹೆಂಗ್ ಬದುಕೋರು? ಕೆಲವರು ಒಡೆಯರಿಗಷ್ಟೇ ಬಹಳ ದೊಡ್ಡ ಆಸ್ತಿ ಇರೋರು ಇರ್ಬೋದು, ಆದ್ರೆ ಒಟ್ಟು ಹೆಚ್ಚಿನ ಸಂಖ್ಯೆಯೊಳಗ ನಮ್ಮ ಕುಲ ಬಾಂಧವರು ವಿಶ್ವಕರ್ಮರಿಗೆ ಕೂರ್ಗಿಗಟ್ಟಲೆ ಆಸ್ತಿ ಅಥವಾ ನೂರ್ ಎಕರೆ ಸಾವಿರ ಎಕರೆ ಭೂಮಿ ಇದ್ದವ್ರು ಯಾರು ಅದಿರಿ? ಹಾಗಾದ್ರೆ ನಾವ್ ಏನನ್ನ ನಂಬಿ ಬದುಕೋರು? ಸಮಾಜದಲ್ಲಿ ನಾವು ಏನನ್ನ ನಂಬಿ ಬದುಕೋರು ನಿಮ್ಗೆ ಕೇಳಕತ್ತೀನಿ. ಕುಲಕಸುಬು. ಮತ್ತ ನಾವು ನಮ್ಮ ಬುದ್ಧಿಶಕ್ತಿಯನ್ನ ನಮ್ಮ ರಟ್ಟೆ ಶಕ್ತಿಯನ್ನ ಬದುಕುವಂತಹ ಒಂದೇ ಒಂದು ಜನಾಂಗ ಅಂತಂದ್ರ, ಬುದ್ಧಿಶಕ್ತಿಯನ್ನ ನಂಬಿ ಬದುಕುವ ಒಂದೇ ಒಂದು ಜನಾಂಗ ಅಂದ್ರೆ ಅದು ವಿಶ್ವಕರ್ಮ ಸಮಾಜ. ನೆನ್ಪಿಟ್ಕೊಳ್ಳಿ, ನಮ್ಗೆ ಯಾವ ಆಸ್ತಿನೂ ಬೇಕಾಗಿಲ್ಲ. ಯಾವ ಆಸ್ತಿಯ ಅಂತಸ್ತನ್ನ ಇಟ್ಕೊಂಡು ನಾವು ಬದುಕಂಗಿಲ್ಲ ಇವತ್ತು ಸಮಾಜದೊಳಗೆ. ಹೌದ್ರಿ? ನೂರ್ ನೂರ್ ಎಕರೆ ಹೊಲ ಇರೋರು ಯಾರೇ ಗೌಡ್ರನ್ನವ್ರು ಅದಿರೇನ್ರಿ ನಮ್ಮ ಇದ್ರೊಳಗ? ನೂರ್ ಎಕರೆ ಹೊಲ ಇರೋರು ನಮ್ಮ ಮಂದಿದ್ ಒಂದು ಉದಾಹರಣೆ ಹೇಳ್ರಿ ನನಗೆ. ಯಾ ಅದು ಬಳಬಳಿಯಾಗಿ ಹಿಂದೆ ಬಂದಿರ್ಬೋದು. ಎಂತರ ನೀವು ಮನಿ ಒಳಗ ಹೊಲ ಮನಿ ಮನಿ ಬೇಕು ನಮಗ್ ಇರ್ಲಿ ವಾಸ ಮಾಡಾಕ, ಆದ್ರೆ ಹೊಲದ ಬಗ್ಗೆ ನಾವೇನ್ರ ಯೋಚನೆ ಮಾಡ್ಯಾವ?
ಇವತ್ತು ಚಿಕ್ಕೋಡಿ ಭಾಗದಾಗ ಒಂದ್ ಎರಡ್ ಮೂರು ವರ್ಷದ ಹಿಂದ ಒಬ್ಬ ಬಡಿಗೆರ ಕುಟುಂಬದಾಗ ಇಬ್ರು ಹುಡುಗರು, ಗಂಡು ಹುಡುಗರು ಹೆಣ್ಣು ಸಿಗ್ಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದು ವರದಿ, ಚಿಕ್ಕೋಡಿ ಭಾಗದ್ದೇ ವರದಿಯನ್ನ ನಾನು ಓದಿದ ನೆನಪೈತೆ ನನಗೆ. ನಾನು ಭಾಳ ಸತಿ ಅದನ್ನ ಉಲ್ಲೇಖ ಮಾಡ್ತಿರ್ತೇನೆ, ಹೇಳ್ತಿರ್ತೇನೆ. ಯಾಕೆ ಹೆಣ್ಣು ಕೊಡಾಕತ್ತಿಲ್ಲ? ಹೌದು, ಅವ್ರಿಗೆ ಹೊಲ ಬೇಕು ಅಂತೀರಿ. ನಾನ್ ನಿಮ್ಗೆ ಹೇಳಾಕತ್ತೀನಿ, ಮೂಲಭೂತವಾಗಿ ಪತ್ತಾರು ಬಡಿಗೆರು ನಾವೇನ ವಿಶ್ವಕರ್ಮರದೇವಲ್ಲ, ನಮಗ್ ಹೊಲ ಇರುವುದಿಲ್ಲ. ನೀವು ಕೇಳ್ರಿ ನಿಮ್ಮ ಮಗಳಿಗೆ ವಾಸ ಮಾಡಕ್ ಒಂದ್ ಮನಿ ಐತಿಲ್ಲ ಕೇಳ್ರಿ, ಕೊಡ್ರಿ, ಮತ್ತ ವರ ಕೊಡ್ರಿ. ಮತ್ತ ನೀವೆಲ್ಲ I T B T company ಕೆಲ್ಸಕ್ಕೆ ಹೋಗುವಂತ ಅಳೆಯಬೇಕಂದ್ರ ಪತ್ತರ್ಕಿ ಮಾಡೋರು ಯಾರು? ಬಡಿತನ ಮಾಡೋರು ಯಾರು? ಮತ್ತ ಬಡಿತನ ಮಾಡೋರು ಪತ್ತರ್ಕಿ ಮಾಡೋರು ಯಾರು? ಹೆಣ್ಣು ಹುಟ್ಲಿ, ಹೆಣ್ಣು ಮಕ್ಕಳು ಸಿಗ್ಲಿ ಅನ್ನೋ ಕಾರಣಕ್ಕೆಲ್ಲ ಬಿಟ್ಟು ಹೋಗ್ಬೇಕು ನಾವು ಬೆಂಗಳೂರಿಗೆ. ನೋಡ್ರಿ, ನಾವೇ ಸಮಸ್ಯೆಯನ್ನ ಸೃಷ್ಟಿ ಮಾಡಕತ್ತೇವೆ. ನಾವು ಕಾಯ್ತಿರೋ ಗಂಡರೆಲ್ಲರೂ ನೌಕರಿ ಮಾಡ್ತಾರಲ್ರಿ. ನಮ್ಮ ಮನ್ಯಾಗಿನ ಮೂಲ ಉದ್ಯೋಗ ಯಾವ್ದು? ನಮ್ದು ಕುಲಕಸಬು, ಪತ್ತಾರ್ಕಿ, ಬಡಿಗರ್ಕಿ, ಕಂಬಾರ್ಕಿ, ಅವನು ಬಿಟ್ಬಿಟ್ಟೇವ್ ನಾವು. ನಮ್ಮ ಮಕ್ಕಳು ನೌಕರಿ ಮಾಡ್ಕೊಂಡು ಗಂಡನ ಮಾಡ್ಕೊಂಡು ಸ ಆರಾಮ್ ಇರ್ಲಿ ಅಂತೇಳಿ. ಆದ್ರೆ ತಿಳ್ಕೊಳ್ರಿ, ನೀವು ಮೂಲಭೂತವಾಗಿ ನಾವು ಬದುಕಬೇಕಾಗಿದ್ದು ನಮ್ಮ ಬುದ್ಧಿಶಕ್ತಿಯನ್ನ, ನಮ್ಮ ಕ್ರಿಯೇಟಿವಿಟಿಯನ್ನ ನಂಬಿ ಬದುಕುವ ಸಮಾಜ ನಮ್ದು. ಹಾಗಾಗಿ ನಮ್ಮ ಮಂದಿ ಒಳಗ ಆಸ್ತಿ ಕೇಳಿ ಗಂಡ ಏನ ರೆಡಿ ಆಗಿರ್ತೈತಿ, ಇನ್ನೇನ್ ಮದುವೆ ಆಗ್ತೈತೆ ಅನ್ನೋದ್ರೊಳಗ ಹುಡುಗನ ಹೆಸರಲ್ಲೇ ಹೊಲ ಇಟ್ಟಂದ್ರೆ ಏನ್ ಕೇಳ್ತಾರೆ? ಮನೆತನಕ್ಕೆ ಹೊಲ ಇಷ್ಟಲ್ಲ, ಹುಡುಗನ ಹೆಸರು ಉತ್ತಾರನಾಗ ಹುಡುಗಗೆ ಎಟ್ಟು ಎಕರೆ ಹೊಲ ಬರ್ತೈತಿ ಅಂತ ಕೇಳ್ತಾರೆ. ನೀವು ನಿಮ್ಮ ಮಗಳನ್ನ ಹೊಲಕ್ಕ ಕೆಲಸ ಮಾಡಕ್ ಕಳಿಸ್ತೀರಾ? ಇಲ್ಲಲ್ಲ. ಸೆಕ್ಯೂರಿಟಿ ಬೇಕು, ಲೈಫಿಗೆ ಒಂದು ಸೆಕ್ಯೂರಿಟಿ ಬೇಕು ಅಂತ ಕೇಳ್ತೀರಿ, ಒಪ್ತೀನಿ ನಾನು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅಷ್ಟೊಂದು ದೊಡ್ಡ ಡಿಮ್ಯಾಂಡ್ ನೀವು ಇಟ್ರಿ ಅಂದ್ರ ಸಮಾಜದಾಗ ಹೊಲ ಇರೋ ಹುಡುಗ ನಮ್ಮ ಮಂದಿ ಒಳಗ್ ಸಿಗಂಗಿಲ್ಲ, ಕಡಿಮೆ. ಹಂಗಂತ ಒಬ್ಬ ಇದ್ದ ಅಂದ್ರ ಹತ್ತು ಮಂದಿ ಹುಡುಗಿಯರು ಒಬ್ಬಗೆ ಒಬ್ಬಗೆ ಸಿಗ್ತಾನ. ಇನ್ನು ಹತ್ತು ಮಂದಿ ಹುಡುಗಿಯರು ಏನ್ ಮಾಡ್ಬೇಕು? ಹತ್ತು ಮಂದಿ ಹುಡುಗರು ಏನ್ ಮಾಡ್ಬೇಕು? ಇದು ದೊಡ್ಡ ಸಮಸ್ಯೆ ಆಗಿ ಪರಿಣಾಮಿಸಕತ್ತದಿ. ಅದಕ್ಕ ಅದ್ರ ಕಡೆ ತಾಯಂದ್ರೆಲ್ಲ ನೀವು ಗಮನ ಹರಿಸಬೇಕು. ನಮ್ಮ ಸಮಾಜದ ವಿದ್ಯಾವಂತ ಯುವಕರು ದುಡ್ಕೊಂಡು ತಿಂತಾನಿಲ್ಲಪ್ಪ ಅವನು, ಎಂಥದ್ದೂ ಸಂದರ್ಭದಾಗ ದುಡ್ಡು ತಿಂತಾನಿಲ್ಲ ಅಂತ ಅವ್ನಿಗೆ ಹೆಣ್ ಕೊಡುದು ಅಂತ ಡಿಸೈಡ್ ಮಾಡ್ರಿ. ಮಕ್ಕಳಿಗೆ ಎಜುಕೇಶನ್ ಕೊಡ್ಸ್ರಿ. ಶಿಕ್ಷಣ ಇತ್ತಂದ್ರ ಎಲ್ಲೂ ಬದುಕ್ತಾನೆ. ಶಿಕ್ಷಣವಂತನ ನೋಡ್ರಿ, ಅಕ್ಷರ ಜ್ಞಾನ ಐತಿ ನೋಡ್ರಿ, ದುಡ್ದು ಹಾಕ್ತಾನಿಲ್ಲ ನೋಡ್ರಿ, ಎಲ್ಲಾ ಚಲೋ ಐತ. ರೋಗಿಷ್ಟಿದ್ರೆ ಏನ್ ಮಾಡ್ತಾರೆ? ಎಲ್ಲಾ ಚಲೋ ಐತ, ಚಟಗಾರಿದ್ರೆ ಏನ್ ಮಾಡ್ತಾರೆ? ಹೌದಲ್ರಿ? ಸ ಇವತ್ತು ಸ ಇರುವಂತಹ ಸಮಸ್ಯೆಗೆ ನಾವು ಪರಿಹಾರಗಳನ್ನ ಕಂಡುಕೊಳ್ಳಿಲ್ಲ ಅಂದ್ರ ನಮ್ಮ ಸಮುದಾಯದ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಒಂದೇ ಕ ವರ ಕನ್ಯಾ ಸಿಗಂಗಿಲ್ಲ. ಜೈನರ ಮನೆಯೊಳಗ ವರ ಸಿಗಂಗಿಲ್ಲ, ಕನ್ಯಾ ಸಿಗಂಗಿಲ್ಲ ಅಂತ ಅವರು ಆ ಧರ್ಮ ಪ್ರಚಾರಕ್ಕೆ ಹೋಗ್ಬಿಡ್ತಾರೆ. ಏನ್ ಮಾಡ್ತಾರ ಅಂದ್ರೆ ಅವ್ರು ಸನ್ಯಾಸ ತಗೊಂಡು ಧರ್ಮ ಪ್ರಚಾರಕ್ಕೆ ಹೋಗ್ತಾರೆ. ನಾವ್ಯಾವ ಧರ್ಮ ಪ್ರಚಾರಕ್ಕೆ ಹೋಗೋಣ?
ಅಂತ ಧಾರ್ಮಿಕ ಶ್ರದ್ಧೆನೂ ನಮಗಿಲ್ಲ. ಇವತ್ತೊಂದ್ ದಿವಸ ಇಷ್ಟು ಮಂದಿ ಕೂಡ್ಸಿದ್ರೆ ರಗಡಾಗಿರ್ತದ ಕಮಿಟಿಯವರು, ಹೌದಲ್ರಿ? ಇವತ್ತೊಂದ್ ದಿವಸ ಇಷ್ಟು ಮಂದಿ ಕೂಡ್ಸಿದ್ರೆ ಕಮಿಟಿಯವ್ರು ರಗಡಾಗಿರ್ತತಿ. ನಾವೆಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಬೆಳೆಸ್ಕೋತೇವೆ, ಧಾರ್ಮಿಕ ಪ್ರಚಾರ ಮಾಡಕ್ ಹೋಗ್ತೇವೆ ಹೇಳ್ರಿ ನೋಡು. ನಮ್ಮ ನಮ್ಮ ಇಷ್ಟು ಮಂದಿ ಯತಿಗಳದಾರ, ನಾಗಲಿಂಗ ಸ್ವಾಮಿಗಳು, ಮೌನೇಶ್ವರರು, ಲಚ್ಚಣ ಸಿದ್ದಪ್ಪ ಮಹಾರಾಜರು, ದಾನಲಿಂಗೇಶ್ವರರು, ಇಷ್ಟು ಮಂದಿ ಅದಾರ ಅಂದ್ರ ನಾ ಒಬ್ರಿಗೂ ಅವ್ರ ಇತಿಹಾಸ ಗೊತ್ತಿರಂಗಿಲ್ಲ, ಒಬ್ರು ಚಂದ ಕೂತ್ ಓದಿರಂಗಿಲ್ಲ. ಹಿಂಗ ಏನ್ ಕೇಳ್ಕೊಂಡು ಹೋಗಿರ್ತಾರಲ್ಲ, ಕೇಳ್ಕೊಂಡು ಹೋಗ್ತೇವೆ, ನಮ್ಗೆಲ್ಲ ಗೊತ್ತದ ಅನ್ಕೊಂತೇವೆ. ಒಂದ್ ಸತಿನೂ ನಾವು ಇಂಥ ಮಠಗಳಿಗೆ ಹೋಗಿ ದರ್ಶನ ಮಾಡಂಗಿಲ್ಲ, ಒಂದ್ ದಿವ್ಸ ಅಲ್ಲಿ ಇದ್ದು ಬರಂಗಿಲ್ಲ. ನಾಗಲಿಂಗ ಸ್ವಾಮಿ ಮಠಕ್ಕೆ ಹೋಗಿರಿ, ನವಲ್ಗುಂದಕ್ಕೆ ಹೋಗಿ ಅದು ಇದು ಬದೇವ, ಒಮ್ಮೆ ಲಚ್ಚಣ ಸಿದ್ದಪ್ಪ ಮಹಾರಾಜರಿಗೆ ಹೋಗ್ಯಾವ, ಇಲ್ಲಿಂದ ದೂರ ಚಿಂತನೆಗೆ ಒಂದ್ಸತಿ ಹೋಗ್ಯಾವ, ಹೊರಗಿಗೆ ಹೋಗ್ಯಾವ. ಇಲ್ಲ, ಅವೆಲ್ಲ ಆಚಾರಗಳು ಕಡಿಮೆ ಆಗತ್ತಾವ. ಹಾಗಾಗಿ ನಮ್ಮೊಳಗೆ ಧಾರ್ಮಿಕ ಪ್ರಜ್ಞೆನೂ ಕಡಿಮೆ ಆಗತ್ತೈತಿ. ಎಷ್ಟು ಆಚರಣೆ ಮಾಡ್ಬೇಕು ಅದನ್ನು ನಾವು ಬಿಡಾಕತ್ತೇವೆ. ಹಾಗಾಗಿ ನಾನು ಹೇಳೋದೇನು ಅಂತಂದ್ರ, ದಾನಲಿಂಗೇಶ್ವರರು, ಮೌನೇಶ್ವರರು, ಲಜ್ಜಣ ಸಿದ್ದಪ್ಪ ಮಹಾರಾಜರು, ನಾಗಲಿಂಗ ಸ್ವಾಮಿಗಳು ಇವರೆಲ್ಲ ಕೊಟ್ಟಂತ ಸಂದೇಶವನ್ನ ನಾವು ಇವತ್ತಿನ ಅಗತ್ಯತೆಗೆ ಅನುಗುಣವಾಗಿ ಅವ್ರು ಹದಿನೈದು ಹದಿನಾರನೇ ಶತಮಾನದಾಗ ಹೇಳಾರ, ನಾವು ಇಪ್ಪತ್ತೊಂದನೇ ಶತಮಾನದಾಗ ಅದೇವಿ. ಇನ್ನೂ ನಾವು ಹೊರಮುಚಕ ಒಳಮುಚಕ ಅನ್ಕೊಂಡು ಕುಂತ್ವಿ ಅಂತಂದ್ರೆ ಸಮಾಜ ಉದ್ಧಾರ ಆಗಂಗಿಲ್ಲ. ಅದಕ್ಕ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನಮ್ಮ ಆ, ಧರ್ಮದಲ್ಲಿ ಜಾತಿಯಲ್ಲಿ ಆಗಿ ಹೋದಂತಹ ಮಹಾತ್ಮರ ಬಗ್ಗೆ ತಿಳಿಸ್ಕೊಡ್ರಿ, ನಮ್ಮ ಕುಲದ ಗೌರವ ಹೆಮ್ಮೆಯನ್ನ ಎತ್ತಿ ಹಿಡಿಯುವಂತಹ ಕೆಲಸಗಳನ್ನ, ನಮ್ಮ ಉದ್ಯೋಗವನ್ನ ಬಿಟ್ಟುಕೊಡದೆ ಉದ್ಯೋಗಗಳನ್ನ ಮಾಡ್ರಿ ಅನ್ನುವಂತಹ ಸಂದೇಶವನ್ನ ಕೊಟ್ಟು ಇಲ್ಲಿಯವರೆಗೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಉಪಾಧ್ಯಕ್ಷರಿಗೆ, ತಾಳ್ಮೆಯಿಂದ ನನ್ನ ಮಾತುಗಳನ್ನ ಕೇಳಿದಂತಹ ನಿಮ್ಮೆಲ್ಲರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.